ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಬ್ಬ ವ್ಯಕ್ತಿ ಒಂದು ಸೈಕಲ್ ಮೇಲೆ ನಡೆದಿರುತ್ತಾನೆ. ಸೈಕಲ್ ಹೋಗ್ತಿರ್ಬೇಕಾದ್ರೆ ಮುಂದಿನ ಗಾಲಿ ಏನಿರುತ್ತಲ್ಲ, ಅದು ಹಿಂದಿನ ಗಾಲಿಗೆ ಪ್ರಶ್ನೆ ಮಾಡುತ್ತೆ. ಏನು ಕೇಳುತ್ತೆ ಅಂದರೆ, ನಾನೊಂದು ವೇಳೆ ತಿರುಗದಿದ್ದರೆ ನೀನು ಹೇಗೆ ಮಾಡ್ತೀಯಾ ಅಂತ ಕೇಳುತ್ತೆ. ಹಿಂದಿನ ಗಾಲಿಗೆ ಗುರುತಿರುತ್ತೆ, ಅದು ತಿರುಗದಿದ್ರೆ ಮುಂದಿನ ಗಾಲಿ ತಿರುಗಲ್ಲ ಅಂತ. ಅದು ಹೇಳುತ್ತೆ, ಏಯ್, ನಾನು ತಿರುಗದಿದ್ರೆ ನೀನು ತಿರುಗಲ್ಲ. ಈ ವಿಷಯಕ್ಕೆ ಎರಡೂ ಗಾಲಿಗಳ ಜಗಳನೇ ಶುರುವಾಗುತ್ತೆ. ಇವೆರಡರ ಜಗಳ ನೋಡಿ ಅದೇನು ಪೆಡಲ್ ಪೈಡಲ್ ಇರುತ್ತಲ್ಲ, ಅದು ಹೇಳುತ್ತೆ ಎರಡಕ್ಕೆ, ಏಯ್, ಸುಮ್ಮನೆ ಯಾಕ್ರೋ ಜಗಳಾಡ್ತೀರಾ, ನೀವಿಬ್ಬರೂ ತಿರುಗೋದೇ ನನ್ನಿಂದ ಅಂತ ಪೆಡಲ್ ಹೇಳುತ್ತೆ ಎರಡು ಗಾಲಿಗಳಿಗೆ. ಅಂದರೆ ಈ ಮೂವರಲ್ಲಿ ಜಗಳ ಶುರುವಾಗುತ್ತೆ. ಈ ಮೂವರ ಜಗಳ ನೋಡಿ ಸೈಕಲ್ ನಡೆಸುವ ವ್ಯಕ್ತಿ ಈ ಮೂರಕ್ಕೂ ಹೇಳ್ತಾನೆ, ಏನಂತ, ಏ ಸುಮ್ಮನೆ ಯಾಕ್ರೋ ಜಗಳಾಡ್ತೀರಾ, ನಿಮ್ಮ ಮೂವರನ್ನು ತಿರುಗಿಸುವನು ನಾನೇ ಅಂತ ಹೇಳ್ತಾನೆ. ಅಂದರೆ ಈಗ ಜಗಳದಲ್ಲಿ ನಾಲ್ಕನೇ ವ್ಯಕ್ತಿ ಬಂದ. ನಾಲ್ವರ ನಡುವೆಯೂ ಜಗಳ ಶುರುವಾಗುತ್ತೆ. ಅದೇ ಸಮಯಕ್ಕೆ ಅಲ್ಲೊಬ್ಬರು ಮಹಾತ್ಮರು ನಡೆದಿರುತ್ತಾರೆ. ಇವರ ಜಗಳ ನೋಡಿ ಏನಾಗಿದೆ ಅಂತ ಕೇಳಿದ್ದಕ್ಕೆ ಇವರು ಹೇಳ್ತಾರೆ ತಮ್ಮ ಜಗಳದ ವಿಷಯವನ್ನು. ಹೇಳಿದ್ದಕ್ಕೆ ಮಹಾತ್ಮರು ಹೇಳ್ತಾರೆ, ಏ ಹುಚ್ಚರ, ಇದೇನು ನೀವು ತಿಳ್ಕೊಂಡಿದ್ದೀರಲ್ಲ, ಇದು ನಿಮ್ಮ ಭ್ರಮೆ ಅಷ್ಟೇ. ಯಾಕೆ ಅಂದರೆ ಮುಂದಿನ ಗಾಲಿಯನ್ನು, ಹಿಂದಿನ ಗಾಲಿಯನ್ನು, ಪೆಡಲ್ಲನ್ನು ಮತ್ತು ನಡೆಸುವ ವ್ಯಕ್ತಿಯನ್ನು ಎಲ್ಲರನ್ನು ನಿಯಂತ್ರಿಸುವವನು ಬೇರೊಬ್ಬನೇ ಇದ್ದಾನೆ. ನೀವು ಸ್ವತಃ ಯಾವಾಗ ನಿಲ್ಲುವಿರಿ ಎಂಬುದೇ ನಿಮಗೆ ಗುರುತಿಲ್ಲ ಎಂದು ಹೇಳಿದಾಗ ಆ ನಾಲ್ವರಿಗೂ ತಪ್ಪಿನ ಅರಿವಾಗುತ್ತೆ. ಬಂಧುಗಳೇ, ನಾವಿಲ್ಲಿ ಏನು ತಿಳ್ಕೋಬೇಕು ಅಂದರೆ, ಸಮಾಜದಲ್ಲಿ ಕೆಲವೊಬ್ಬರಿಗೆ ಮುಂದಾಳತ್ವ ಸಿಕ್ಕಿರುತ್ತೆ, ಅಂದರೆ ನಾಯಕತ್ವ ಸಿಕ್ಕಿರುತ್ತೆ, ಮುಂದಿನ ಗಾಲಿಯಾಗಿರುತ್ತಾರೆ. ಅವರು ನಮ್ಮಿಂದಲೇ ಎಲ್ಲ ಅಂತ ತಿಳ್ಕೋಬಾರ್ದು. ಅವರು ಯಾರಿಂದ ಆಯ್ಕೆಯಾಗಿರ್ತಾರೋ, ಯಾರಿಂದ ಅವರಿಗೆ ಮುಂದಾಳತ್ವ ಸಿಕ್ಕಿರುತ್ತೋ ಅವರು ಕೂಡ ನಮ್ಮಿಂದಲೇ ಆತ ನಾಯಕನಾಗಿದ್ದಾನೆ ಅನ್ನುವಂಥ ಗರ್ವ ಕೂಡ ಇಟ್ಕೊಳ್ಬಾರ್ದು. ಈ ನಾಯಕತ್ವ ಮತ್ತು ಹಿಂದಿನ ಪ್ರಜೆಗಳು ಇದೆಲ್ಲ ಒಂದು ರಚನೆಯಿಂದ ನಡೆದಿರುತ್ತೆ. ಅಂದರೆ ನಾವು ಅದನ್ನು ಕಾಯ್ದೆ ಅಂತ ಕರಿತೀವಿ ನೋಡಿ. ಆ ಕಾಯ್ದೆಯೂ ಕೂಡ ನನ್ನಿಂದಲೇ ಅಂದ್ಕೊಳ್ಬಾರ್ದು. ಕಾಯ್ದೆಯನ್ನು ಮಾಡಿದವರೊಬ್ಬರು ಇರುತ್ತಾರೆ, ಆ ರಚನೆಯನ್ನು ಮಾಡಿದವರೊಬ್ಬರು ಇರ್ತಾರೆ. ಅದನ್ನು ನಾವು ಮಂತ್ರಿಮಂಡಲ ಅನ್ಬೋದು, ಸಂಸತ್ತು ಅನ್ಬೋದು. ಆ ಸಂಸತ್ತಿಗೂ ಕೂಡ ನನ್ನಿಂದಲೇ ಇದೆಲ್ಲ ನಡೀತಿದೆ ಅನ್ನುವಂತಹ ಭಾವನೆ ಇರಬಾರ್ದು ಅನ್ನೋದೇ ನನ್ನ ಮಾತು. ಇಲ್ಲಿ ಎಲ್ಲರನ್ನು ನಿಯಂತ್ರಿಸುವವನು ಅಂದರೆ ಇಲ್ಲಿ ಎಲ್ಲರೂ ಅವನಿಂದಲೇ ಇದ್ದಾರೆ, ಅವನ ಆಜ್ಞೆಯಂತೆಯೇ ಎಲ್ಲವೂ ನಡೆದಿರುತ್ತದೆ ಎಂಬುದನ್ನು ನಾವೆಲ್ಲ ನೆನಪಲ್ಲಿಡಬೇಕು ಬಂಧುಗಳೇ. ಧನ್ಯವಾದಗಳು.